शिवदूती स्वरूपेण हतदैत्यमाबले घोररूपे महारावे भैरवी नमोऽस्तु ते। शिवदूती स्वरूपेण हतदैत्यमाबले घोररूपे महारावे भैरवी।
ಕಣಜೇನಹಳ್ಳಿ ಗ್ರಾಮದಲ್ಲಿ ಇವತ್ತು ಕಾಳಿಕಾಂಬ ದೇವಸ್ಥಾನ, ಆ ತಾಯಿ ಇವತ್ತು ಮಹಾತ್ಮೆ ಏನಾಗಿದೆ, ಇಡೀ ನಮ್ಮ ಲೋಕಸಭಾ ವ್ಯಾಪ್ತಿಗೆಲ್ಲ ಜನರು ಭಕ್ತಾದಿಗಳು ಹೆಚ್ಚಾಗಿ ದಿನೇ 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 ಹೆಚ್ಚಾಗ್ತಾನೇ ಇದ್ದಾರೆ. ಇಲ್ಲಿ ಭಾಳ ಪವಿತ್ರವಾಗಿ ನಮ್ಮ ಸುಬ್ರಹ್ಮಣ್ಯ ಕ್ಷೇತ್ರದ ಗುರುಗಳು, ನಮ್ಮ ಸುಬ್ರಹ್ಮಣ್ಯ ಸ್ವಾಮಿಗಳು ಮತ್ತು ಅವರೆಲ್ಲ ಸಹೋದರರು, ಅವರು ಭಾಳ ಭಕ್ತಿಯಿಂದ ಈ ಒಂದು ಕ್ಷೇತ್ರವನ್ನು, ಪುಣ್ಯಕ್ಷೇತ್ರವನ್ನು, ಭಕ್ತಿ ಕ್ಷೇತ್ರವನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಭಾಳ ವೇಗವಾಗಿ ಇದನ್ನು ಬೆಳೆಸ್ತಾ ಇದ್ದಾರೆ. ಆ ತಾಯಿಯ ಆಶೀರ್ವಾದ ಈ ಭಾಗದ ಎಲ್ಲ ರೈತರ ಮೇಲೆ, ಎಲ್ಲ ವರ್ಗದ ಜನರ ಮೇಲೆ ಕರುಣಿಸ್ತಾ ಇದ್ದಾರೆ. ಆ ತಾಯಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತೇಳಿ ನಾನು ಇವತ್ತು ವಿಶೇಷವಾದಂಥ ಅಮಾವಾಸ್ಯೆ ಪೂಜೆಗೆ ನಾನಿಲ್ಲಿ ಬಂದು ನನ್ನ ಪ್ರಾರ್ಥನೆಯನ್ನು ಈ ಹೋಮದಲ್ಲಿ ನಮ್ಮ ಹಿರಿಯ ನಾಯಕರು ನಾಗರಾಜಣ್ಣವರು ಮತ್ತು ಇನ್ನೂ ಅನೇಕ ಮುಖಂಡರ ಜೊತೆ ಸಾವಿರಾರು ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳ ಜೊತೆ ಸೇರಿ ಪೂರ್ಣಾಹುತಿಯಲ್ಲಿ ನಾನು ಭಾಗಿಯಾಗಲಿಕ್ಕೆ ಅವರು ವಿಶೇಷ ಪ್ರಾರ್ಥನೆ, ವಿಶೇಷ ಅವರ ಒಂದು ಆಶೀರ್ವಾದ, ನಾನು ಅಭಾರಿಯಾಗಿದ್ದೇನೆ ಅವರಿಗೆ, ಅವರ ಇಡೀ ಕುಟುಂಬಕ್ಕೆ ಅಭಾರಿಯಾಗಿದ್ದೇನೆ. ಮತ್ತು ಈ ಕ್ಷೇತ್ರವನ್ನು ದೊಡ್ಡ ಪುಣ್ಯಕ್ಷೇತ್ರ ಮಾಡಬೇಕು ಅಂತೇಳಿ ನಾವು ಪಣ ತೊಟ್ಟಿದ್ದೇವೆ.
भैभ्यास्त्राहीनो भैरवी नमोऽस्तु ते। एतत्ते मुखं सौम्यं नयनत्रयं।